ದಿಗಂಬರನಾಗಿ ಬಂದ ಸಂದರ್ಭದಲ್ಲಿ ಏನಾಗತ್ತೆ, ಋಷಿ ಪತ್ನಿಗಳು ಎಂದೂ ಋಷಿಯ ಮಾತನ್ನ ಉಲ್ಲಂಘನೆ ಮಾಡದೇ ಇರತಕ್ಕಂತಹ ಪತಿವ್ರತ ಸ್ತ್ರೀಗಳು ಇವನ ರೂಪ ಸೌಂದರ್ಯವನ್ನು ನೋಡಿ, ಇರ್ತಕ್ಕಂತಹ ಬೆಳ್ಳಗಿರ್ತಕ್ಕಂತಹ ರೂಪವನ್ನ, ಇವನ ಜಡೆಯನ್ನ ನೋಡಿ ಇವನ ಸೌಂದರ್ಯಕ್ಕೆ ಮಾರು ಹೋಗಿ, ಸುಂದರೇಶ್ವರ ರೂಪದಲ್ಲಿ ಹೋಗಿರ್ತಾನವನು, ಆ ರೂಪಕ್ಕೆ ಮಾರು ಹೋಗಿ ಋಷಿ ಪತ್ನಿಯರು ಏನ್ ಮಾಡ್ತಾರೆ, ಅವನ ಸುಂದರೇಶ್ವರನ ಕಡೆಗೆ ಓಡ್ ಬರ್ತಾರೆ. ಓಡ್ ಬಂದಾಗ ಇದನ್ನ ಋಷಿಗಳು ನೋಡಿ ಸ್ವಲ್ಪ ಉದ್ವೇಗಕ್ಕೊಳಗಾಗ್ತಾರೆ. ಯಾಕಂದ್ರೆ ಇವರ ಮಾತನ್ನ ಮೀರದೆ ಇರ್ತಕ್ಕಂತಹ ಪತ್ನಿಯರು ಮೊದಲನೇದಾಗಿ ಇವರ ಮಾತನ್ನ ಮೀರಿ ಎಲ್ಲೋ ಹೋಗ್ತಾ ಇದ್ದಾರೆ. ಅವಾಗ ಋಷಿಗಳು ಸಹ ಅಲ್ಲಿಗೆ ಓಡ್ ಬರ್ತಾರೆ, ಅವರ ಹಿಂದೆನೆ ಓಡ್ ಬರ್ತಾರೆ. ಓಡ್ ಬಂದು ಏನಾಗತ್ತೆ, ಅಲ್ಲೊಂದು ವಾಗ್ವಾದ ನಡೆಯುತ್ತೆ. ಪರಮೇಶ್ವರನಿಗೆ ಒಂದು ಶಾಪವನ್ನ ಕೊಡೋಣ ಅಂತ ನಿಶ್ಚಯವನ್ನ ಮಾಡ್ಕೋತಾರೆ. ಯಾಕೆ ಅಂತಂದ್ರೆ ಇವರ ಮನಸ್ಸಿನಲ್ಲಿ ಕೆಲವು ಭಾವನೆಗಳಿರುತ್ತೆ. ಋಷಿ ಶಾಪಗಳ, ಋಷಿಯನ್ನು ಶಾಪವಾಗಿ, ಋಷಿ ಶಾಪವನ್ನ ಯಾವ ಯಾರು ತಪ್ಪಿಸ್ಕೊಂಡಿದ್ದೇ ಇಲ್ಲ.